ಕೇಂದ್ರದ ತೆರಿಗೆ ಪಾಲು ಹಂಚಿಕೆಯಲ್ಲಿ ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಗಳ ಪಾಲು ಕೊಡುವುದರಲ್ಲಿ ಪ್ರಧಾನಿ narendra modi ಅವರ ಸರ್ಕಾರ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯವನ್ನ ಮಾಡ್ತಾ ಇದೆ ಎನ್ನುವಂತಹ ಕೂಗುಗಳ ಮಧ್ಯೆ ಕರ್ನಾಟಕದ ಮುಖ್ಯಮಂತ್ರಿ siddaramaiah ನವರು ನಿರಂತರವಾಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಕೂಡ ಪ್ರಧಾನಿ narendra modi ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ರು. ಇತ್ತ ಪಕ್ಕದ ರಾಜ್ಯ ಕೇರಳ ಕೂಡ ಕೇಂದ್ರ ಸರ್ಕಾರ ಅಂದ್ರೆ ಪ್ರಧಾನಿ narendra modi ಅವರ ಸರ್ಕಾರದಿಂದ ಕೇರಳಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಹೊಸ ರೀತಿಯಾದಂತಹ ಹೋರಾಟವನ್ನ ಆಯೋಜನೆ ಮಾಡಿದೆ. ಫೆಬ್ರವರಿ 8ನೇ ತಾರೀಕು ಕೇರಳದ ರಾಜಕೀಯ ನಾಯಕರು ರಾಷ್ಟ್ರ ರಾಜಧಾನಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನ ಮಾಡಲಿದ್ದಾರೆ. ಕೇರಳದ ಹಿತಾಸಕ್ತಿಗಾಗಿ, ಕೇರಳದ ಭವಿಷ್ಯವನ್ನ ಕಾಪಾಡುವ ಸಲುವಾಗಿ ಕೇರಳಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂತಹ ಅನ್ಯಾಯವನ್ನ ಖಂಡಿಸಿ.
ಫೆಬ್ರವರಿ 8ನೇ ತಾರೀಕು ನಡೆಯಲಿರುವಂತಹ ಈ ಪ್ರತಿಭಟನೆಯ ನೇತೃತ್ವವನ್ನ ಖುದ್ದು ಸಿಎಂ pinarayi vijayan ಅವರೇ ವಹಿಸಿಕೊಂಡಿದ್ದಾರೆ. ಪಕ್ಷಾತೀತವಾಗಿ ನಡೀತಾ ಇದೆ ಈ ಪ್ರತಿಭಟನೆ. ಅಂದ್ರೆ ಕೇರಳದ LDF ನ ಸಂಸದರು, ಶಾಸಕರು, ಸಚಿವರು ಸೇರಿದಂತೆ ಹಾಗೆ UDF ಕೂಡ ಅದರಲ್ಲಿ ಭಾಗವಹಿಸ್ತಾ ಇದೆ ಪ್ರತಿಭಟನೆಯಲ್ಲಿ. ಇನ್ನು ವಿಶೇಷ ಅಂದ್ರೆ 15 ದಿನ ಆಗಿಲ್ಲ ಇನ್ನು modi ಅವರು ಭೇಟಿ ಕೊಟ್ಟು ಕೇರಳಕ್ಕೆ. ಆಗ್ಲೇ ಇದು ಸೆಕೆಂಡ್ ವಿಸಿಟ್, ಇವತ್ತು ಕೊಟ್ಟಿರುವಂತಹ ಭೇಟಿ ಸೆಕೆಂಡ್ ವಿಸಿಟ್ modi ಅವರು. ಸೊ ಇಲ್ಲೊಂದು ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಒಂದಾದ್ರೂ ಸ್ಥಾನವನ್ನ ಬಿಜೆಪಿ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ modi ಅವರು ಅಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ ಎರಡನೇ ಬಾರಿಗೆ. ಅದು within a very short span ಅಲ್ಲಿ modi ಅವರ ಸೆಕೆಂಡ್ ವಿಸಿಟ್ ಇದು. ಕೇರಳದಲ್ಲಿ ಈವರೆಗೂ ನೆಲೆಯನ್ನೇ ಕಂಡುಕೊಳ್ಳದಂತಹ ಬಿಜೆಪಿ ಇದೀಗ modi ಅವರ ವರ್ಚಸ್ಸನ್ನ ಬಳಸಿಕೊಂಡು ಅಲ್ಲಿ ನೆಲೆಯೂರುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಹೀಗಾಗಿ modi ಅವರು ಹೋದಾಗಲೆಲ್ಲ ಅಲ್ಲಿ ಭರ್ಜರಿಯಾಗಿ ರೋಡ್ ಶೋ ಹಾಗೆ ಸಮಾವೇಶ ಕೂಡ ನಡೀತಾ ಇದೆ. ಇವತ್ತು ಕೂಡ modi ಅವರು ರೋಡ್ ಶೋ ಹಾಗೆ ಸಮಾವೇಶ ಎರಡನ್ನೂ ಕೂಡ ಅಲ್ಲಿ ನಡೆಸಿದ್ದಾರೆ.
ಸೊ ಕೇರಳದ ಪ್ರಮುಖ ಆಕ್ಷೇಪಗಳಿರುವಂಥದ್ದು, ಕೇರಳದಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಜಾರಿಗೆ ತರಬೇಕಾಗಿರುವಂತಹ ಯೋಜನೆಗಳಿಗೆ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡ್ಲಿಕ್ಕೆ, ಅಂದ್ರೆ ಹಣವನ್ನ ಒಗ್ಗೂಡಿಸ್ಲಿಕ್ಕೆ ಸಾಲ ಎತ್ತುವಳಿಗೆ ರಾಜ್ಯ ಸರ್ಕಾರಕ್ಕೆ ನಿರ್ಬಂಧಗಳನ್ನು ಹೇರಲಾಗಿದೆ. GDPಯ ಇಂತಿಷ್ಟೇ ಪ್ರಮಾಣದ ಸಾಲವನ್ನ ನೀವು ಪಡೆದುಕೊಳ್ಬಹುದು, ಅದಕ್ಕಿಂತ ಜಾಸ್ತಿ ಸಾಲವನ್ನ ಎತ್ತುವಂತಿಲ್ಲ ಎನ್ನುವಂತ ನಿರ್ಬಂಧವನ್ನ ಹೇರಲಾಗಿರುವಂಥದ್ದು. ಸೊ ಅದು ಅಲ್ಟಿಮೇಟ್ಲಿ ರಾಜ್ಯದ ಆರ್ಥಿಕ ಸ್ವಾತಂತ್ರ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಎರಡನೆಯ ವೆರಿ ಇಂಪಾರ್ಟೆಂಟು, ಕೇರಳ ಸರ್ಕಾರ ಆಕ್ಷೇಪವನ್ನು ಎತ್ತಿರುವಂಥದ್ದು ಏನು ಅಂತ ಹೇಳಿದ್ರೆ, ರೈಲು ಯೋಜನೆಗಳಿಗೆ ಸೂಕ್ತ ರೀತಿಯಲ್ಲಿ ಅನುಮತಿ ಸಿಗ್ತಾ ಇಲ್ಲ ಎನ್ನುವಂಥದ್ದು ಎರಡನೇದು. ಜೊತೆಗೆ ರೈಲು ಯೋಜನೆಗಳಲ್ಲಿ ಅನುದಾನದ ಕಡಿತ ಕೂಡ ಆಗಿದೆ ಎನ್ನುವಂಥದ್ದು. ನಾಲ್ಕನೆಯ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಗಳು ಏನು ಕೇರಳಕ್ಕೆ ಬರಬೇಕಿತ್ತು, ನಿರೀಕ್ಷಿತ ಯೋಜನೆಗಳು, ಆ ಯೋಜನೆಗಳಲ್ಲಿ ಕೂಡ ಕೇಂದ್ರ ಸರ್ಕಾರದ ಪಾಲು ಕೂಡ ಕಡಿತ ಆಗಿದೆ ಎನ್ನುವಂತ ಒಂದು ದೊಡ್ಡ ಆಕ್ಷೇಪವನ್ನ ಕೇರಳ ಎತ್ತಿದೆ. ಸೊ ಹೀಗಾಗಿಯೇ ಎಗೇನ್ ಲತಾ ಹೇಳದ ಹಾಗೆ ಈ ಬಾರಿ ಅಲ್ಲಿ ಬಿಜೆಪಿ ಕೂಡ ನೆಲೆ ಊರ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಪ್ರಧಾನಮಂತ್ರಿ ಲತಾ ಹೇಳಿದ್ರು ಜನವರಿ 3ನೇ ತಾರೀಕು ಮತ್ತೆ ಇವತ್ತು ಮತ್ತೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಹೊಸ ವರ್ಷದ ಮೊದಲ ತಿಂಗಳ ಮೊದಲಾರ್ಧ ಅಂದ್ರೆ ಪಾಕ್ಷಿಕ ಮುಗಿಯುವುದರ ಒಳಗಾಗಿಯೇ narendra modi ಅವರ ಎರಡನೆಯ ಭೇಟಿ. ಬಟ್ ಕೇರಳದಲ್ಲಿ it's all about elections, all about narratives. Latha, elections ಅಲ್ಲಿ ನೆರೇಟಿವ್ ಸೆಟ್ ಮಾಡುವಂತ ಸಂದರ್ಭದಲ್ಲಿ ಈಗ narendra modi ಅವರು ಬಂದು ಕೇಳಬೇಕಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ನನಗೆ ಮತ ಹಾಕಬೇಕು ಅಂತ ಹೇಳಿ narendra modi ಅವರು ಕೇಳಬೇಕು. ಯಾಕೆ ಬಿಜೆಪಿಗೆ ವೋಟ್ ಹಾಕಬಾರ್ದು ಅಂತ ಹೇಳಿ LDF ಮತ್ತೆ UDF ಕೂಡ ಪ್ರೊಜೆಕ್ಟ್ ಮಾಡಬೇಕು, ಯಾಕೆ ಬಿಜೆಪಿಗೆ ವೋಟ್ ಹಾಕಬಾರ್ದು, ಏನು ಅನ್ಯಾಯ ಮಾಡಿದೆ ಅಂತ ಹೇಳಿ. ಸೊ ಇವೆಲ್ಲವೂ ಕೂಡ ನೆರೇಟಿವ್ ಸೆಟ್ ಮಾಡುವಂತಹ ರಣತಂತ್ರಗಳು ದೆಹಲಿಯ ಜಂತರ್ ಮಂತರ್ನಲ್ಲಿ ಫೆಬ್ರವರಿ 8ನೇ ತಾರೀಕು pinarayi vijayan ಸ್ವತಃ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ರಾಜ್ಯ ಹೋರಾಟವನ್ನು ನಮ್ಮ ಪಕ್ಷಾತೀತವಾಗಿ ಲತಾ, ನಾವು ಅದನ್ನು ಕೂಡ ಗಮನಿಸಬೇಕು. ಕಾಂಗ್ರೆಸ್ಸು, UDF, ವಿರೋಧ ಪಕ್ಷ UDF ನಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಕೇರಳದ ಈ ರಾಜಕಾರಣಿಗಳ ಒಗ್ಗಟ್ಟನ್ನ ಕರ್ನಾಟಕದಲ್ಲಿ ಇಬ್ಬರು ಪ್ರಮುಖ ವ್ಯಕ್ತಿಗಳು ಅರ್ಥ ಮಾಡ್ಕೋಬೇಕು. ಒಬ್ರು ಮರಿಹುಲಿ vijayendra, ಮೀನಿನ ಮರಿ, ಜೊತೆಗೆ ಇನ್ನೊಬ್ರು JDS ಶಾಸಕಾಂಗ ಪಕ್ಷದ ನಾಯಕ, ಕರ್ನಾಟಕದ ಪ್ರಾದೇಶಿಕ ಪಕ್ಷದ ನೇತಾರ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು. ಅವರಿಬ್ಬರಿಗೆ ಇದರ ಅಗತ್ಯತೆ ಅರ್ಥ ಆಗಿಬಿಟ್ರೆ ಅದಕ್ಕಿಂತ ದೊಡ್ಡ ಉಪಕಾರ ಬಹುಶಃ ಇನ್ನೊಂದಿರ್ಲಿಕ್ಕಿಲ್ಲ.
ಕೇರಳ ಸರ್ಕಾರದ ಜನಪ್ರಿಯತೆಯನ್ನ ಕುಗ್ಗಿಸ್ಬೇಕು ಅನ್ನುವ ಉದ್ದೇಶದಿಂದ modi ಅವರು ಬೇಕು ಅಂತಾನೆ, ಅಂದ್ರೆ ಉದ್ದೇಶಪೂರ್ವಕವಾಗಿ ನಮ್ಮ ರಾಜ್ಯಕ್ಕೆ ಯಾವುದೇ ಅನುದಾನವನ್ನ ಸಕಾಲಕ್ಕೆ ಬಿಡುಗಡೆ ಮಾಡ್ತಿಲ್ಲ ಅನ್ನೋದು ಕೇರಳದ ಆರೋಪ. ಇನ್ನು ಕೇರಳ ಮತ್ತೆ ಈ ಕೇಂದ್ರ ಸರ್ಕಾರದ ನಡುವೆ ಈ ಟಗ್ ಆಫ್ ವಾರ್ ನಡೀತಾ ಇದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಕೇರಳ ಸರ್ಕಾರ ಅರ್ಜಿಯನ್ನ ಹಾಕಿದೆ. ಈ ತಾರತಮ್ಯವನ್ನ ನಿಲ್ಲಿಸಿ ಎಲ್ಲಾ ರಾಜ್ಯಗಳಂತೆ ನಮ್ಮನ್ನು ಕೂಡ ಟ್ರೀಟ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ಗೆ ಕೇರಳ ಸರ್ಕಾರ ಅರ್ಜಿಯನ್ನು ಕೂಡ ಸಲ್ಲಿಸಿದೆ. ಕೇರಳ ಸರ್ಕಾರ ಮಾಡ್ತಾ ಇರುವಂತಹ ಡಿಮ್ಯಾಂಡ್ ಒಂದೇ, ಒಂದೇ ಬೇಡಿಕೆಯನ್ನ ಇಟ್ಟಿದೆ. ಅಂದ್ರೆ ಕೇಂದ್ರ ಸರ್ಕಾರ ತಮ್ಮ ರಾಜ್ಯದ ಆರ್ಥಿಕ ಸ್ವಾಯತ್ತತೆಯ ಮೇಲೆ ಸಾಧಿಸ್ತಾ ಇರುವಂತಹ ಅತಿಕ್ರಮಣಕಾರಿ ಕ್ರಮವನ್ನ ಕೂಡಲೇ ನಿಲ್ಲಿಸಬೇಕು. ಇಲ್ಲದಿದ್ರೆ ಕೇರಳ ರಾಜ್ಯ ಏನಿದೆ, ಕೇರಳ ರಾಜ್ಯ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ನಲುಗಿ ಹೋಗುತ್ತೆ ಅನ್ನೋದು ಕೇರಳದ ಒಂದು ವಿನಂತಿಯಾಗಿದೆ.
ಸೊ ಕೇಂದ್ರ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳುತ್ತೆ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ? ವಿಶೇಷವಾಗಿ ಇವತ್ತು ಪ್ರಧಾನಮಂತ್ರಿಗಳು ಹಲವು ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗೇನು election gimmick, not more than that, ಅದಕ್ಕಿಂತ ದೊಡ್ಡದು ಏನೂ ಅಲ್ಲ. ಬಟ್ ಫೆಬ್ರವರಿ 8ರ ಹೋರಾಟ ಹೊಸದಾದಂತಹ ನೆರೆಟಿವ್ ಅನ್ನು ಕೇರಳದಲ್ಲಿ ಸೆಟ್ ಮಾಡಬಹುದು.